ಇದು ನಾವು ಭತ್ತದ ಒಂದು ಹಿಂದೆ ನಾಟಿ ಸಂದರ್ಭದಲ್ಲಿ ನಾನು live ಬಂದಿದ್ದೆ. ತದನಂತರ 20 ದಿನಗಳ ಒಂದು ಪೈರುಗಳನ್ನು ನಿಮ್ಗೆ ತೋರಿಸಿದ್ದೆ. ಈಗ ಇದು ಸುಮಾರು 30 ದಿನಗಳ ಒಂದು ಪೈರು ಅಥವಾ ಒಂದು ತಿಂಗಳ ಒಂದು ಸಾಂಪ್ರದಾಯಿಕ ನಾಟಿ ಏನು ಪದ್ಧತಿ ಇದೆ, ಅದರ ಒಂದು ವಿಶೇಷವಾಗಿ ನಾನು ಸುಮ್ಮನೆ ಜಸ್ಟ್ ಒಂದು 10 ನಿಮಿಷ live ಮಾಡಬೇಕು ಅನ್ನಿಸ್ತು. ಸ್ನೇಹಿತರಿಗೆ ಯಾರು ಒಂದು ನಗರ ಭಾಗದಲ್ಲಿ ಇರ್ತಾರೋ ಅಂಥ ಸ್ನೇಹಿತರಿಗೆ ಈ ಒಂದು ಯಾವ ಸ್ಟೇಜ್ನಲ್ಲಿದೆ ಅನ್ನೋದನ್ನು ತೋರಿಸ್ಬೇಕು ಅನ್ನಿಸ್ತು. ಹಾಗಾಗಿ live ಬಂದಿದ್ದೀನಿ. ನೋಡಿ, ಇವೆಲ್ಲ ಆಗಲೇ ಕಳೆಗಳನ್ನು ತೆಗೆದಿದ್ದಾರೆ, ಯೂರಿಯಾನ ಕೆಲವರು ಹಾಕಿದ್ದಾರೆ. ಯಾವ ರೀತಿ ಇದೆ ಅನ್ನೋದನ್ನು ನಾನು ಜಸ್ಟ್ ಹಾಗೆ ಒಂದು ಕೆಲವು ಸಮಯ ಲೈವ್ಗೆ ಹೋಗ್ಬೇಕು ಅನ್ನಿಸ್ತಾ ಇದೆ, ಬಂದಿದ್ದೀನಿ ಸ್ನೇಹಿತರೆ. ಆಗಲೇ ನೀರೆಲ್ಲ ಕಡಿಮೆ ಮಾಡಿದ್ದಾರೆ, ಅಂದರೆ ನೀರು ಕಟ್ಟಿದ್ದಾರೆ, ಯೂರಿಯಾ ಸಹ ಹಾಕಿದ್ದಾರೆ, ಮೇಲ್ಗೊಬ್ಬರ ಆಗಿ ಯೂರಿಯಾ ಪೊಟಾಸ್ ಹಾಕಿದ್ದಾರೆ. ಇದು ನಮ್ಮ ಭಾಗದಲ್ಲಿ ಮೈಸೂರು ಜಿಲ್ಲೆ ಕೃಷ್ಣರಾಜನಗರ ತಾಲೂಕಿನಲ್ಲಿ ಈ ಒಂದು ಭತ್ತದ ಬೇಸಾಯ ಆಗಲೇ ಒಂದು ತಿಂಗಳ ಬೆಳೆಯನ್ನು ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ.
ಇದು ಕೃಷಿ ವಿಚಾರ ಯೂಟ್ಯೂಬ್ ಚಾನಲ್. ಕೃಷಿಗೆ ಸಂಬಂಧಿಸಿದಂಥ ವಿಚಾರಗಳನ್ನೇ ನಾನು ಈ ಒಂದು ಯೂಟ್ಯೂಬ್ನಲ್ಲಿ ನಾನು ಪ್ರಚಾರ ಮಾಡ್ತಾಯಿದ್ದೀನಿ. ಸಾಕಷ್ಟು ವಿಚಾರಗಳನ್ನು ನಾನು ಹಾಕ್ತಾಯಿದ್ದೀನಿ, ವಿಡಿಯೋಗಳನ್ನು ಮಾಡಿದ್ದೀನಿ. ಹಾಗೆ ಈ ಒಂದು ಭತ್ತದ ಗದ್ದೆಗಳಿಗೆ ನಾನು ಹಾಗೆ ಒಂದು ಭೇಟಿಯನ್ನು ಮಾಡಿ ನಿಮಗೆ live ಮುಖ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ. ಉಪಯೋಗ ಏನು ಅಂದರೆ ಏನು ಅರ್ಥ ಆಗಲಿಲ್ಲ ನನಗೆ. ಕೆಲವರು ಭತ್ತದ ಗದ್ದೆಯನ್ನು ಬೆಳವಣಿಗೆಯನ್ನು ಗಮನಿಸಿರಲ್ಲ, ಅದಕ್ಕೋಸ್ಕರ live ಬಂದೆ ಅಷ್ಟೇ ಸ್ನೇಹಿತರೆ. ಯಾವ ಒಂದು ಸ್ಟೇಜ್ನಲ್ಲಿದೆ ಭತ್ತದ ಬೆಳೆ ಅನ್ನೋದನ್ನು ನಾನು ತೋರ್ಸೋಕ್ಕೋಸ್ಕರ ಬಂದೆ. ನೋಡಿ, ಇವೆಲ್ಲ ಒಂದು ತಿಂಗಳ ಒಂದು ಬೆಳೆ. ನಾಟಿ ಮಾಡಿ ಕೇವಲ ಒಂದು ತಿಂಗಳ ಅಂತರದಲ್ಲಿ ಈ ರೀತಿ ಇದೆ.
ಭತ್ತದ ರೇಟನ್ನು ಬಗ್ಗೆ ಕೇಳ್ತಾ ಇದ್ದಾರೆ. ಈಗ ಸಣ್ಣ ಭತ್ತ 3000ದವರೆಗೂ ಭಾಳ ಹೋಗ್ತಾ ಇದೆ ಸರ್. ದಪ್ಪ ಭತ್ತ 2000, 2100 ರೂಪಾಯಿ ಏನೋ ಇದೆ ಅಂತ ಮಾಹಿತಿ ಬಂದಿದೆ. ಆದರೆ ಮುಂದಿನ ದಿನಗಳಲ್ಲಿ ಕಡಿಮೆ ಆಗ್ತದೆ ಭತ್ತ. ಯಾವಾಗ ಕಟಾವು ಬರ್ತದೆ ಆಗ ಕಡಿಮೆ ಆಗೋದು ಸಹಜ. New variety small size 3000ವರೆಗೂ ಇದೆ ಸರ್ ಮಂಜುನಾಥ್ ಅವರೇ. ಒಂದು ಕ್ವಿಂಟಲ್ ಭತ್ತ 3000 ಈಗ ಪ್ರೆಸೆಂಟ್ ನಡೀತಾ ಇದೆ ಮಾಹಿತಿ ಇದು. ಓಪನ್ ಮಾರ್ಕೆಟು, ಯಾವ ಮಾರ್ಕೆಟು ಅಂತ ಇದ್ದಾರೆ. ಓಪನ್ ಮಾರ್ಕೆಟಲ್ಲಿ ಸರ್ಕಾರದಿಂದ ನಿಗದಿಯಾಗಿರೋದು ಕೇವಲ 2300, 2364 ರೂಪಾಯಿ ಏನೋ ಅಂತ ಬಂದಿದೆ. ಓಪನ್ ಮಾರ್ಕೆಟಲ್ಲಿ ಸರ್ ಹೇಳ್ತಿರೋದು ನಾವು. ಅಂದರೆ ಈ ಸಂದರ್ಭದಲ್ಲಿ ದಾಸ್ತಾನು ಕಡಿಮೆ ಇರೋದ್ರಿಂದ ರೇಟ್ ಜಾಸ್ತಿ ಮಾಡ್ತಾರೆ. ತದನಂತರ ರೇಟನ್ನು ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ರೈತರ ಹತ್ರ ಈಗ ಬಹುತೇಕ ರೈತರ ಹತ್ರ ಇರಲ್ಲ. ಯಾರು ಮಧ್ಯವರ್ತಿಗಳು ಮಾತ್ರ ಇಟ್ಟಿರ್ತಾರೆ, ಅಥವಾ ಎಷ್ಟು ಕೆಲವು ಜನ ಸ್ಟಾಕ್ ಇಟ್ಕೋತಾರಲ್ಲ ಮಿಲ್ನವರು, ಅವ್ರು ಮಾತ್ರ ಇಟ್ಟಿರ್ತಾರೆ. ರೈತರ ಹತ್ರ ತುಂಬ ಕಡಿಮೆ ಇರ್ತದೆ ಸ್ನೇಹಿತರೆ.
BLB paddy machine medicine ಸಮಯ ಕಂಪ್ಲೀಟ್ ಸರ್. ಓಕೆ ಸ್ನೇಹಿತರೆ, ಹಾಗೆ ಜಮೀನನ್ನು ನಾನು ತೋರಿಸ್ಬೇಕು ಅಂತ ಅನ್ನಿಸ್ತು. ಒಂದು 10 ನಿಮಿಷ ನಿಮ್ಮ ಜೊತೆ ನಾನು ಹಾಗೆ live ವಿಡಿಯೋ ಮಾಡಿದ್ದೀನಿ. ಎಲ್ಲರಿಗೂ ನಮಸ್ಕಾರ. ಮುಂದಿನ ದಿನ ಸಂದರ್ಭದಲ್ಲಿ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.